ಜೈ ಜೈ ವಾಲ್ಮೀಕಿ.
ಜೈ ವಾಲ್ಮೀಕಿ.
ಬೈಲಹೊಂಗಲ್ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕರ ಮಹಾಸಭಾ ಒಕ್ಕೂಟ ಬೈಲಹೊಂಗಲ್ ತಾಲೂಕು ಘಟಕದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಜಿ ಸಚಿವರಾದಂಥ ಶ್ರೀ ಕೆ ಎನ್ ರಾಜಣ್ಣ ಅವರನ್ನು ಪುನಃ ಮಂತ್ರಿಮಂಡಲಕ್ಕೆ ಸೇರಿಸುವ ಕುರಿತು ನಮ್ಮ ವಾಲ್ಮೀಕಿ ಸಮಾಜ ಮತ್ತು ಹಿಂದುಳಿದ ದಲಿತ ಸಮಾಜಗಳ ಮುಖಂಡರಿಂದ ಒಂದು ಎಸ್ ಸಿ ಅವರ ಮೂಲಕ ಇವತ್ತಿನ ದಿವಸ ನಾವು ಏನು ಮಾಡಿದಪ್ಪ ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಕೇವಲ ದಲಿತ ನಾಯಕರನ್ನ ಗುರಿಯಾಗಿಸಿಕೊಂಡು ದಲಿತ ನಾಯಕರನ್ನ ಕಡೆಗಣಿಸುವಂಥ ಕೆಲಸ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇದೆ. ಈಗ ಹಿಂದೆ ಕೆ ಎನ್ ರಾಜ ಈ ಹಿಂದೆ ಏನಾಗಿತ್ತಪ್ಪ ಅಂದ್ರೆ ಬಿ ನಾಗೇಂದ್ರ ಅವರನ್ನ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿಲುಕಿಸಿ ಅವ್ರನ್ನೂ ಕೂಡ ರಾಜೀನಾಮೆ ಕೊಡ ಕೊಡಕ್ಕೆ ಹಚ್ಚಿದ್ರು. ಆಮೇಲೆ ಇವತ್ತ ಕೆ ಎನ್ ರಾಜಣ್ಣ ಅವರನ್ನು ಕೂಡ ಏನು ಮಾಡಿದಾರಪ್ಪ ಅಂದ್ರೆ ಷಡ್ಯಂತ್ರದಿಂದ ಅವ್ರನ್ನೂ ಕೂಡ ಈ ಸಂಪುಟ ಸಚಿವ ಸ್ಥಾನದಿಂದ ಅವರನ್ನು ವಜಾ ಮಾಡಿದ್ದಾರೆ. ಹೀಗೆ ದಲಿತ ನಾಯಕರ ನಿರಂತರವಾಗಿ ಏನಪ್ಪಾ ಅಂದ್ರೆ ಟಾರ್ಗೆಟ್ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷ ಈ ದಲಿತ ಸಮುದಾಯಗಳಿಗೆ ಅನ್ಯಾಯವನ್ನು ಮಾಡ್ತಾ ಬರ್ತಾ ಇದೆ. ಈ ರೀತಿ ಆದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಅತಿ ನಾಲ್ಕನೇ ಬಹುದೊಡ್ಡ ಸಮಾಜವಾಗಿರ್ತಕ್ಕಂಥ ವಾಲ್ಮೀಕಿ ಸಮಾಜ ಇದಕ್ಕೆ ನ್ಯಾಯವನ್ನು ಒದಗಿಸಿಕೊಡದೆ ಹೋದಲ್ಲಿ ಈ ಏನು ಕೈ ಬಿಟ್ಟಿರ್ತಾರಲ್ಲ ನಮ್ಮ ಎಲ್ಲ ಸಚಿವರನ್ನ ಮರಳಿ ಸಂಪುಟಕ್ಕೆ ಸೇರಿಸುವ ಮೂಲಕ ಇದಕ್ಕೆ ನಮ್ಮ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಅಕಸ್ಮಾತ್ ಈ ಸಂಪುಟ ಸಭೆ ಸ- ಸಚಿವ ಸ್ಥಾನದಿಂದ ಅವರನ್ನು ಕೈ ಬಿಟ್ರೆ ಮುಂದಿನ ದಿನಗಳಲ್ಲಿ ಸಮಾಜದಿಂದ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೇವೆ. ಹೋರಾಟ ಮಾಡಿ ಮುಂದಿನ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಉತ್ತರವನ್ನು ಕೊಟ್ಟು ಪಾಠವನ್ನು ಕಲಿಸಿ ಸರ್ಕಾರವನ್ನು ಕಿತ್ತೊಗೆಯುವಂಥ ಕೆಲಸವನ್ನು ನಮ್ಮ ವಾಲ್ಮೀಕಿ ಸಮಾಜದಿಂದ ಮಾಡ್ತೇವೆ ಅಂತ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ಜೈ ವಾಲ್ಮೀಕಿ.
ಜೈ
ಜೈ ವಾಲ್ಮೀಕಿ.
ಜೈ ವಾಲ್ಮೀಕಿ.
ಜೈ ವಾಲ್ಮೀಕಿ.